ಲೋಕಸಭಾ ಚುನಾವಣಾ ಪ್ರಯುಕ್ತ ಕೂಡ್ಲಿಗಿ ಪಟ್ಟಣದಲ್ಲಿ ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯತ್ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಇಲಾಖೆ ಸಹಯೋಗದೊಂದಿಗೆ ಚುನಾವಣಾ ಇಲಾಖೆ ನೇತೃತ್ವದಲ್ಲಿ ಮತದಾನ ಜಾಗೃತಿ ಜಾಥಾ ಅಭಿಯಾನ ನಡೆಯಿತು. ಮತದಾನ ಜಾಗೃತಿ ಜಾಥಾವನ್ನು ಪಟ್ಟಣದ 4 ಬಿಸಿಎಂ ಹಾಸ್ಟೆಲ್ಗಳ ವಿದ್ಯಾರ್ಥಿಗಳು ಹಾಗೂ ಹಾಸ್ಟೆಲ್ಗಳ ಸಿಬ್ಬಂದಿಯವರು ಜಾಗೃತಿ ಜಾಥಾದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ತಹಶೀಲ್ದಾರ್ ರಾಜು ಫೀರಂಗಿ, ತಾಲೂಕು ಪಂಚಾಯತ್ ವ್ಯವಸ್ಥಾಪಕ ಅಶ್ವಥಕುಮಾರ ಶೆಟ್ಟಿ, ಬಿಸಿಎಂ ಇಲಾಖಾಧಿಕಾರಿ ಪ್ರಸಾದ್ ಶಬಾದಿಮಠ ಮತ್ತು ಬಿಸಿಎಂ ಹಾಸ್ಟೆಲ್ಗಳ ವಾರ್ಡನ್ಗಳಾದ ಕುಮಾರಸ್ವಾಮಿ, ಮಲ್ಲಪ್ಪ, ಕೊಟ್ರಮ್ಮ, ರಾಚಪ್ಪ ಹಾಗೂ ಸಿಬ್ಬಂದಿಗಳು, ಬಿಸಿಎಂ ಹಾಸ್ಟೆಲ್ಗಳ ನೂರಾರು ವಿದ್ಯಾರ್ಥಿಗಳು ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಮತದಾನದ ಕುರಿತು ಜಾಗೃತಿ ಮೂಡಿಸುವ ಘೋಷಣೆಗಳುಳ್ಳ ಕರಫಲಕಗಳನ್ನು ಹಿಡಿದು ಮತದಾನದ ಮಹತ್ವ ಸಾರುವ ಘೋಷಣೆಗಳನ್ನು ಕೂಗ್ತಾ ಜಾಥಾದಲ್ಲಿ ಸಾಗಿದರು. ಪಟ್ಟಣದ ವಾಲ್ಮೀಕಿ ನಗರದಿಂದ ಪ್ರಾರಂಭವಾದ ಜಾಗೃತಿ ಜಾಥಾ ಶ್ರೀಪೇಟೆ, ಬಸವೇಶ್ವರ ನಗರ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರ ಹಾಗೂ ಶ್ರೀ ಸೊಲ್ಲಮ್ಮದೇವಿ ದೇವಸ್ಥಾನಗಳ ಗಲ್ಲಿಗಳು ಮತ್ತು ಪಟ್ಟಣದ ಹಲವು ಪ್ರಮುಖ ಗಲ್ಲಿಗಳಲ್ಲಿ, ಪ್ರಮುಖ ಬೀದಿಗಳಲ್ಲಿ, ಹಲವು ವಾರ್ಡ್ಗಳ ಮನೆ ಮನೆಗಳಿಗೆ ತೆರಳಿ ಜನತೆಗೆ ಮತದಾನದ ಮಹತ್ವದ ಕುರಿತು ಜಾಗೃತಿ ಮೂಡಿಸಿದರು. ವಿಜಿ ವೃಷಭೇಂದ್ರ, NKS TV4, Kudligi.
ಉದ್ದೇಶದಿಂದ ಈಗ ನಮ್ಮ ಜಿಲ್ಲಾಧಿಕಾರಿಗಳು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಿಜಯನಗರದಿಂದ ಆದೇಶ ಮಾಡಿದ್ದಾರೆ. ಮಕ್ಕಳನ್ನು ಮೆಟ್ರಿಕ್ ನಂತರದ ಮಕ್ಕಳನ್ನು ಕರ್ಕೊಂಡು ಕಡಿಮೆ ಮತದಾನ ಅಥವಾ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಿಸ್ಬೇಕನ್ನತಕ್ಕಂಥ ಒಂದು ಜಾಗೃತಿಯನ್ನು ಎಲ್ಲರಿಗೂ ಮೂಡಿಸ್ಬೇಕು ಅನ್ನತಕ್ಕಂಥ ಒಂದೊಂದು ಈ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದೀವಿ.
ಸರ್, ಮತದಾರರಿಗೆ ಆಮಿಷಗಳು ಅವೆಲ್ಲ ಒಡ್ಡಿದ್ರಪ್ಪ, ಅದ್ರ ಬಗ್ಗೆ ಸರ್.
ಅದಕ್ಕೊಂದು NCC ತಂಡ ಅದ, ಅದರಲ್ಲಿ ಅವರಿಗೆ ಕ್ರಮ
ಅದೇನು ಕಂಡು ಬಂದರು?
ಕಂಡು ಬಂದರೆ ಅಂತ ಅನ್ನೋಕ್ಕಿಂತ ನಾವು ಅದಕ್ಕಾದ ಒಂದು ಟೀಮ್ ಅದು. ಆ ಟೀಮ್ನವರು ಪ್ರತಿ ಒಂದು ಇದರಲ್ಲಿ ವಾಚ್ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಅಂಚು ಓಡ್ತಾರೆ ಅವರಿಗೆ ಕಾನೂನು ರೀತಿಯಲ್ಲಿ ನಾವು
ಕ್ರಮ ತಗೊಂತೀವಿ.